ಇಲ್ಲ ಒಂದ್ ನಿಮಿಷ ಯಾಕೆ ಬರ್ತಾ ಇವತ್ತು ಅಲ್ಲ ಇಲ್ಲ ಒಂದ್ ನಿಮಿಷ್ ಸಭೆ ಹುಲಿಕ್ರಿತಿದೀರಾ ಮತ್ತೆ ಇನ್ನೇನ್ ಮಾತಾಡ್ತಿದೀರಣ್ಣ ಇನ್ನೇನ್ ಮಾತಾಡ್ತಿದಿರಿ ತಾವೇನ್ ಮಾತಾಡ್ತಿದೀರಿ ಇದ್ದಿದ್ರಲ್ಲಿ ಒಂದ್ ಅಲ್ಪ ಸ್ವಲ್ಪ ನಿಂಬತ್ತಿ ಒಂದ್ ಸ್ವಲ್ಪ ನಮ್ದು ಅಭಿಮಾನ ಇದೆ ಅರ್ಥ ಆಯ್ತಲ್ಲ ಆಯ್ತಂದ್ರೆ ಯಾಕಂದ್ರೆ ನೀವು ಶಾಸಕಾಂಗ ಸಭೆಯಲ್ಲಿ ಪ್ರಶ್ನೆ ಇತ್ತು ಅಂತ ಕೆಲಸ ನಾವು ಮಾಡ್ತಿದ್ದೀರಿ ಆದ್ರೆ ಸ್ಥಳೀಯವಾಗಿ ಸರ್ ನಿಮ್ದೊಂದು ಹೇಳಿಕೆ ಏನಿದೆ ಅದು ನಾನು ಖಂಡಿತವಾಗಿ ಇಲ್ಲೇ ನಿಮಗೂ ಖಂಡಿಸ್ತೀನಿ ನಿಮ್ಮ ಒಂದು ಕ್ಷೇತ್ರದಲ್ಲಿ ಅರಣ್ಯ ಇಲಾಖೆ ಒಳಗಡೆ ಅರಣ್ಯಕ್ಕೆ ಸಂಬಂಧಪಟ್ಟಿದ್ದ ಜಾಗದಲ್ಲಿ ರೆಸಾರ್ಟ್ಗಳು ಕಟ್ಕೊಂಡ್ರೆ ಅದಕ್ಕೆ ಪೂರಕವಾಗಿರೋ ಮಾಹಿತಿ ತಂದುಕೊಟ್ರೆ ಆ ದಾಖಲೆ ತಂದು ಕೊಟ್ರೆ ನಾ ಪರಿಶೀಲಿಸ್ತೀನಿ ಅಂತ ಹೇಳಿ ದಾಖಲೆ ತರಕ್ಕೆ ಏನು ಪರಿಶೀಲನೆ ಯಾವಾಗ ಮಾಡ್ತೀನಿ ಇನ್ನೆಷ್ಟು ಕೊಲೆ ಮಾಡಿಸ್ತೀರಾ ಸರ್ ಇನ್ನೆಷ್ಟು ಕೊಲೆ ಮಾಡಿಸ್ತೀರಿ ಹೇಳಿ ತಾವು

ಅಕ್ಕಪಕ್ಕದ ಹಳ್ಳಿ ಅವರಿಗೆ ಕೂಮಿಂಗ್ ಶುರು ಮಾಡಿದೀವಿ ಅನ್ನೋ ಮಾಹಿತಿ ಕೊಡಬೇಕು ಒಂದ್ ಆಲ್ರೆಡಿ ಒಂದ್ ಕೊಲೆ ಮಾಡಿಸಿದೀರಿ ಜೊತೆಗೆ ಅದ್ರ ಜೊತೆಗೆ ಇದ್ದು ಇನ್ನೊಂದು ಮರಿ ಸಿಕ್ಕಿಲ್ಲ ಸಲಹೆ ಕೊಡಿ ನೀವು ಆದ್ರೆ ಸಲಹೆ ಕೊಡಕ್ಕೆ ಐ ಪಿ ಎಸ್ ಐ ಎಸ್ ಅಧಿಕಾರಿಗಳ ನಿಮ್ ಅಕ್ಕಪಕ್ಕ ಇರ್ತದೆ ಅವ್ರು ಸಲಹೆ ಕೊಡ್ತಾರೆ

ಹುಲಿ ದಾಳಿ ಯಾವಾಗಿತ್ತು ಸರ್ ಹೇಳಿ ಸರ್ ತಾವು ಹೇಳಿ ಸರ್ ನೀವು ಹೇಳಿ ಈಗ ಅದೆಲ್ಲ ಈಗ ನಮಗೆ ಮಾಹಿತಿ ಇತ್ತು ಒಂದು ನಿಮಿಷ ಒಂದು ನಿಮಿಷ ವಿಶ್ಲೇಷಣೆ ಮಾಡೋದು ಬೇಡ ನಿಮ್ ಸಲಹೆ ಹೇಳಿ ಆಯಿತು ಸರ್ ಆಯಿತು ಪೊಲೀಸ್ ಅವರು ಈ ಮೃತ ವ್ಯಕ್ತಿ ಇಲ್ಲಿ ಯಾಕೆ ಕರ್ಕೊಂಡು ಬಂದ್ರೆ ಉತ್ತರ ಕೊಡಿ ನಮಗೆ ಇಲ್ಲಿ ಕರ್ಕೊಂಡು ಬಂದಿದ್ದು ಸರಿಯಲ್ಲ ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿ ಅವರು ನೆಂಟರು ಅವ್ರು ಬೇಕಾಗಿರೋರು ಎಲ್ರು ಅಲ್ಲಿದ್ರೆ ಏನಿಲ್ಲ ಮಾಹಿತಿ ನೋಡಿ ಇವ್ರಿಗೆ ನಿಮ್ಗೆ ಏನೋ ಪತ್ರಿಕರ್ತರಿಗೆ ಇಷ್ಟ ಹೇಳೋದು ಅಲ್ಲಿಗೆ ಬಂದ್ರೆ ಇವ್ರ ಜನ ಬಿಡಲ್ಲ ಇವ್ರ ನನ್ ಗೊತ್ತಿತ್ತು ಇವ್ರಿಗೆ ಆಲ್ರೆಡಿ ಎರಡನೇ

શમ કોઈ જ્યાે બની

ನೀರಿಗೆ ಯಾರನ್ನ ಕಾಪಾಡೋಕ್ಕಿರ ನೀವು ಎಲ್ಲ ಸಂಬಳ ಕೊಡ್ತಾರ ನಮ್ಮನ್ಕಾಯಿ ಕೇಳಕ್ಕೆ ಆಯ್ತು ಮಗನಕಾಯಿ ಹಾಕಲ್ಲ ನಾನ್ ನೋಟ್ ಹಾಕಿರೋದಕ್ಕೆ ಇವತ್ತು ಕಾಯ್ತಾ ಇದೀರಾ ಅವ್ನ ನೀವು ಯಾರು ಹೆಂಗ್ ಯಾರು ಕಳ್ಳಿತ್ತು ಇಲ್ಲ ಇಲ್ಲ ಇಂಗ್ಲೀಷ್ ಶರ್ಟ್ ಊಟ ಕೇಳ್ರಿ ಕೆಮ್ಮ ಕೇಳಿದ್ವಿ

ನೀವು ನೀವ ಕೆಲಸ ಮಾಡಕ್ ಹೊಂದಿರ ಯೋಗ್ಯವನ್ನು ಈಗ ತೊಂಡ್ರೆಲ್ಲ ಇದ್ದಾಗ್ಲೂ ಅಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಂಡಿದ್ರಿ ನೀವು ನಿಂತ್ಕೊಂಡು ಮಾತಾಡಿದ್ರಿ ಈಗ ಬಂದು ನೀವು ಅವ್ರು ತಾಡಿ ಅಟ್ಟ ನಿಂತ್ಕೊಂಡು ಮಾತಾಡಿದ್ರಿ ಅರ್ಧ ಹದಿನೈದು ನಿಮಿಷ ಮಾತಾಡಿದ್ರಿ ಎಲ್ಲ ನಿಮ್ಮ ಅಹ್ಗಳೆಲ್ಲ ಕೇಳಿದ್ರಿ ನಿಮಿಷ ಇಲ್ಲ ಆಮೇಲೆ ಹೋಗೋದು ಅಲ್ಲೇ ಹೋಗೋದು ಆಮೇಲೆ ಹೋಗೋದು